ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ನಲವತ್ತ್ ಮೂರನೇ ವಯಸ್ಸಿನಲ್ಲಿ ಆಂಡರ್ಸನ್ ಭುಜಬಲ ಪರಾಕ್ರಮ, ಏಷ್ಯಾಕಪ್ ಟೀಮ್ ಇಂಡಿಯಾಗೆ ಹೊಸ ಆರಂಭಿಕ ಜೋಡಿ, ಬಿಳಿ ಗಡ್ಡ, ದಣಿದ ಕಣ್ಣುಗಳು, ಏಕದಿನಕ್ಕೂ ವಿರಾಟ್ ವಿದಾಯ. ಇನ್ನು ಈ ಸುದ್ದಿಯ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು James Anderson ಇತ್ತೀಚೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೂ ಕೂಡ ವಿದಾಯ ಹೇಳಿದ್ರು. ಬಟ್ ಇದೆಲ್ಲ ನಿಮಗೆ ಗೊತ್ತೇ ಇದೆ. ಇವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅಂದರೆ ಟೆಸ್ಟಲ್ಲಿ ಒಟ್ಟಾರೆಯಾಗಿ ನೂರ ಎಂಬತ್ತ ಮೂರು ಟೆಸ್ಟ್ ಪಂದ್ಯ ಆಡಿ ಇವರು ಗಳಿಸಿಕೊಂಡಿದ್ದು ಅಂದರೆ ಏಳ್ನೂರ ವಿಕೆಟ್ ಪಡೆದಿದ್ರು. ನಲವತ್ತು ಸಾವಿರದ ಮೂವತ್ತ ಏಳು ಎಸೆತ ಹಾಕಿರುವ ಇವರು ಹದಿನೆಂಟು ಸಾವಿರದ ಆರುನೂರ ಇಪ್ಪತ್ತ ಏಳು ರನ್ ಬಿಟ್ಟುಕೊಟ್ರು. ಅಂದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಬಾಲರ್. ಇನ್ನು ಫ್ರಾಂಚೈಸಿ ಲೀಗ್ಗೆ ಎಂಟ್ರಿ ಕೊಟ್ಟು ಹೊಸ ಇತಿಹಾಸವನ್ನ the hundred ಲೀಗ್ನಲ್ಲಿ ಈ ಒಂದು ಆಟಗಾರ ದಾಖಲೆ ಬರೆದರು. ಹಂಡ್ರೆಡ್ ಲೀಗ್ಗೆ ಪಾದಾರ್ಪಣೆ ಮಾಡುವ ಮುಖಾಂತರ ಅತ್ಯಂತ ಹಿರಿಯ ಆಟಗಾರನೆಂಬ ಹೆಗ್ಗಳಿಕೆ ಕೂಡ ಆಂಡರ್ಸನ್ಗೆ ಸಲ್ಲುತ್ತದೆ. ಇನ್ನು ಮ್ಯಾಂಚೆಸ್ಟರ್ ಓಲ್ಡ್ ಟ್ರಾಫರ್ಡ್ನಲ್ಲಿ ಸದರ್ನ್ ಬ್ರೇವ್ ವಿರುದ್ಧ ಮ್ಯಾಂಚೆಸ್ಟರ್ ಒರಿಜಿನಲ್ ಪರ ಕಣಕ್ಕೆ ಇಳಿಯುವ ಮುಖಾಂತರ ಈ ಒಂದು ಸಾಧನೆ James Anderson ಮಾಡಿದ್ದಾರೆ. The hundred ಲೀಗ್ನಲ್ಲಿ ಕಾಣಿಸಿಕೊಂಡ ಎರಡನೇ ಹಿರಿಯ ಆಟಗಾರ ಕೂಡ ಈ ಒಂದು James Anderson. ಅಂದ್ರೆ ಅತ್ಯಂತ ಹಿರಿಯ ಆಟಗಾರ the hundred ಲೀಗ್ನಲ್ಲಿ ನೋಡ್ತಾ ಹೋದ್ರೆ ಸೌತ್ ಆಫ್ರಿಕಾದ ಇಮ್ರಾನ್ ತಾಹಿರ್. ಅಂದ್ರೆ ಇಮ್ರಾನ್ ತಾಹಿರ್ ಅವರು ನಲವತ್ತ ಮೂರು ವರ್ಷ ಒಂದೂರ ನಲವತ್ತ ಒಂಬತ್ತು ದಿನಗಳ ಬಳಿ ಬಳಿಕ ಈ ಒಂದು ಲೀಗ್ಗೆ ಪಾದಾರ್ಪಣೆ ಮಾಡಿದರು. ಇದೀಗ James Anderson ಅವರು ಕೂಡ ನಲವತ್ತ ಮೂರು ವರ್ಷ ಇನ್ನು ಏಳು ದಿನ ಇಲ್ಲಿ ಇವರು ಪಾದಾರ್ಪಣೆ ಮಾಡಿದ್ದಾರೆ. ಇನ್ನು James Anderson ಫ್ರಾಂಚೈಸಿ ಲೀಗ್ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ವಿಶ್ವದ ಮೊದಲಿಗ ಅಂದರೂ ಕೂಡ ತಪ್ಪಾಗಲ್ಲ. ಅಂದ್ರೆ ಇದಕ್ಕೂ ಮೊದಲು ಯಾವುದೇ ಫ್ರಾಂಚೈಸಿ ಲೀಗ್ ಕೂಡ ಆಂಡರ್ಸನ್ ಆಡಿರಲಿಲ್ಲ. ಇನ್ನು ಆಂಡರ್ಸನ್ ಈ ಒಂದು the hundred ಪಂದ್ಯದಲ್ಲಿ ಇಪ್ಪತ್ತು ಎಸೆತ ಹಾಕುವ ಮುಖಾಂತರ ಮೂವತ್ತ ಆರು ರನ್ ಬಿಟ್ಟುಕೊಟ್ರು. ಅಂದ್ರೆ ಯಾವುದೇ ವಿಕೆಟ್ ಪಡೆಯುವಲ್ಲಿ ಇವರು ಸಫಲ ಆಗಲಿಲ್ಲ. ಅಂದ್ರೆ ಇವರು ಐದು ಡಾಟ್ ಬಾಲ್ ಹಾಕಿ ಒಂದು ಅನುಭವವನ್ನು ಕೂಡ ಈ ಒಂದು the hundred ಲೀಗ್ನಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇನ್ನು ಮತ್ತೊಂದು ಚರ್ಚೆ ಆಗುತ್ತಿರುವ ವಿಷಯ ಏನಪ್ಪಾ ಅಂದ್ರೆ ಏಷ್ಯಾಕಪ್ ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಸ್ಟಾರ್ಟ್ ಆಗಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಫೈನಲ್ ಪಂದ್ಯ ನಡೀತಾ ಇದೆ. ಅಂದ್ರೆ ಇದಕ್ಕೂ ಮೊದಲು ನಮ್ಮ ಟೀಮ್ ಇಂಡಿಯಾಗೆ ಹೊಸ ಆರಂಭಿಕ ಜೋಡಿ ಯಾರು ಆಗ್ತಾರೆ ಅಂತ ಮಾಹಿತಿ ಬರ್ತಿದೆ. ಬಟ್ ಟೀಮ್ ಇಂಡಿಯಾಗೆ ಆರಂಭಿಕ ಜೋಡಿ ಯಾರು ಬಂದರೆ ಬೆಟರ್ ಆಗಿರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಈಗ ನೋಡೋಣ. ಸದ್ಯಕ್ಕೆ ಸಾಯಿ ಸುದರ್ಶನ್, ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸನ್, ಶುಭ್ಮನ್ ಗಿಲ್, ಇನ್ನು ಯಶಸ್ವಿ ಜೈಸ್ವಾಲ್ ಈ ಐದು ಹೆಸರುಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಅಂದ್ರೆ ಈ ಐದು ಹೆಸರುಗಳಲ್ಲಿ ನಾಲ್ಕು ಹೆಸರುಗಳು ಸದ್ಯಕ್ಕಂತೂ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಂದ್ರೆ ಮೊದಲಿಗೆ ನಾವು ಸಾಯಿ ಸುದರ್ಶನ್ ಅವರನ್ನು ನೋಡ್ತಾ ಹೋದ್ರೆ I P L ನಲ್ಲಿ ಏಳ್ನೂರ ಐವತ್ತ ಒಂಬತ್ತು ರನ್ ಗಳಿಸಿರುವ ಇವರು ಆರೆಂಜ್ ಕ್ಯಾಪ್ ವಿನ್ನರ್. ಹೀಗಾಗಿ ಇವರು ಎವರೇಜ್ ನೋಡ್ತಾ ಹೋದ್ರೆ ಐವತ್ತ ನಾಲ್ಕಾಗಿದೆ. But I P L performance ತೆಗೆದುಕೊಳ್ತು ಅಂದ್ರೆ ಇಲ್ಲಿ ಆರೆಂಜ್ ಕ್ಯಾಪ್ ವಿನ್ನರ್ ಆಗಿ ಸಾಯಿ ಸುದರ್ಶನ್ ಅವರು ಎಂಟ್ರಿ ಕೊಡ್ತಾರಾ ಇಲ್ವೋ ಅನ್ನೋದೇ ಡೌಟ್. ಇನ್ನು ಎರಡನೇದಾಗಿ ಅಭಿಷೇಕ್ ಶರ್ಮಾ ಅವರು ಇಪ್ಪತ್ತ ಮೂರು ಎವರೇಜ್ ನಲ್ಲಿ ಇವರು ಲಾಸ್ಟ್ ಫೈವ್ ಮ್ಯಾಚ್ ನೋಡ್ತಾ ಹೋದ್ರೆ ಕೇವಲ ಇಪ್ಪತ್ತ ಮೂರು ಎವರೇಜ್ ಇದೆ. ಅಂದ್ರೆ ಒಟ್ಟಾರೆಯಾಗಿ ಇವರು ಇನ್ನೂರ ಎಪ್ಪತ್ತೊಂಬತ್ತು ರನ್ ಗಳಿಸಿಕೊಂಡಿರುವ ಇವರು ಎವರೇಜ್ ಐವತ್ತೈದಿದೆ. ಇನ್ನು ಸಂಜು ಸ್ಯಾಮ್ಸನ್ ಅವರು ಲಾಸ್ಟ್ ಇಯರ್ ನೋಡ್ತಾ ಹೋದ್ರೆ ಎಕ್ಸಲೆಂಟ್ ಇಯರ್ ಕೂಡ ಅವರಿಗೆ ಆಗಿತ್ತು. ನಾನೂರ ಮೂವತ್ತ ಆರು ರನ್ ಇವರು ಕೇವಲ ಹದಿಮೂರು ಇನ್ನಿಂಗ್ಸ್ ನಲ್ಲಿ ಹೊಡೆದಿದ್ದರು. ಸಂಜು ಸ್ಯಾಮ್ಸನ್ ಅವರದು ಲಾಸ್ಟ್ ಐದು ಇನ್ನಿಂಗ್ಸ್ ತೆಗೆದುಕೊಂಡ್ರೆ ಜಸ್ಟ್ ಹತ್ತು ಎವರೇಜ್ ಇವರು ಮೇಂಟೈನ್ ಮಾಡಿದ್ದಾರೆ. ಅಂದ್ರೆ ಅಭಿಷೇಕ್ ಶರ್ಮಾ ಅವರು ಟೋಟಲ್ ಆಗಿ ಇಲ್ಲಿ I P L ನಲ್ಲಿ ನಾನೂರ ಮೂವತ್ತೊಂಬತ್ತು ರನ್ ಗಳಿಸಿರುವ ಇವರು ಎವರೇಜ್ ತರ್ಟಿ ತ್ರೀ ಆಗಿದೆ. ಇನ್ನು ಸಂಜು ಅವರು ಮೂವತ್ತೈದರ ಎವರೇಜ್ ನಲ್ಲಿ I P L ನಲ್ಲಿ ಇನ್ನೂರ ಎಂಬತ್ತೈದು ಹೊಡೆದರೆ ಜೈಸ್ವಾಲ್ ಅವರು ಆರು ಫಿಫ್ಟಿ ಸಹಿತ ಐದುನೂರ ಐವತ್ತೊಂಬತ್ತು ರನ್ I P L ನಲ್ಲಿ ಕಲೆ ಹಾಕಿದ್ದಾರೆ. ಇನ್ನು ಟಿ ಟ್ವೆಂಟಿಯಲ್ಲಿ ನೋಡ್ತಾ ಹೋದ್ರೆ ಇಪ್ಪತ್ತ ಮೂರು ಎವರೇಜ್ ಮೇಂಟೈನ್ ಮಾಡಿರುವ ಇವರು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಮೂವತ್ತಾರರ ಎವರೇಜ್ ನಲ್ಲಿ ಇವರು ಬ್ಯಾಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಜೈಸ್ವಾಲ್ ಒಂಥರ ಬೆಟರ್ ಆಪ್ಷನ್ ಅಂತ ನಮಗನಿಸಿದೆ. ಇನ್ನು ಇದನ್ನೆಲ್ಲ ತೆಗೆದುಕೊಂಡಾಗ ನಾವು ಶುಭ್ಮನ್ ಗಿಲ್ ಅವರನ್ನು ಕೂಡ ಇಲ್ಲಿ ಮರೆಯುವಂತಿಲ್ಲ. ಅಂದ್ರೆ ಕಳೆದ ಬಾರಿಯ I P L ನಲ್ಲಿ ಇವರು ಆರುನೂರ ಐವತ್ತು ರನ್ ಹೊಡೆದಿರುವ ಇವರು ಸದ್ಯಕ್ಕೆ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ನಡುವಿನ ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿಯಲ್ಲಿ ಕೂಡ ಏಳ್ನೂರ ಐವತ್ತು ರನ್ ಹೊಡೆದು ನಾನು ಕೂಡ ಟಿ ಟ್ವೆಂಟಿ ಫಾರ್ಮ್ಯಾಟ್ಗೆ ತಯಾರಿದ್ದೇನಂತ ತೋರಿಸಿಕೊಟ್ರು. ಟಿ ಟ್ವೆಂಟಿಯಲ್ಲಿ ಇವರು ಇಪ್ಪತ್ತ ಒಂದು ಇನ್ನಿಂಗ್ಸ್ನಲ್ಲಿ ಐದುನೂರ ಎಪ್ಪತ್ತ ಎಂಟು ಹೊಡೆದಿದ್ದಾರೆ. ಅಂದ್ರೆ ಶುಭ್ಮನ್ ಗಿಲ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇತ್ತೀಚೆಗೆ ಯಾವುದೇ ಟಿ ಟ್ವೆಂಟಿ ಅಂದ್ರೆ ಶಾರ್ಟೆಸ್ಟ್ ಫಾರ್ಮ್ಯಾಟ್ ಕೂಡ ಇವರು ಆಡಿಲ್ಲ. ನನಗನ್ಸಿದ ಪ್ರಕಾರ ಸಂಜು ಸ್ಯಾಮ್ಸನ್ ಅವರನ್ನ ಇಗ್ನೋರ್ ಮಾಡಿ ಏಷ್ಯಾ ಕಪ್ಗೆ ಗಿಲ್ ಮತ್ತು ಅಭಿಷೇಕ್ ಶರ್ಮಾ ಅವರು ಬಂದ್ರೆ ಬೆಟರ್ ಆಪ್ಷನ್ ಅಂತ ಅನಿಸ್ತದೆ. ಬಟ್ ಇಲ್ಲಿ ರಿಸರ್ವ್ ಓಪನರ್ ಆಗಿ ಜೈಸ್ವಾಲ್ ಮತ್ತು ಸುದರ್ಶನ್ ಅವರು ಕೂಡ ಒಂದು ಒಳ್ಳೆಯ ಪೈಪೋಟಿ ಕೊಟ್ಟರು ಕೂಡ ಕೊಡ್ಬೋದು. ಬಟ್ ಈ ನಾಲ್ವರಲ್ಲಿ ಯಾರು ಆಗ್ತಾರೆ ಅಂತ ನೋಡ್ಬೇಕಷ್ಟೇ. ನನ್ನ ಪ್ರಕಾರ ಲೆಫ್ಟ್ ಮತ್ತು ರೈಟ್ ಹ್ಯಾಂಡ್ ಕಾಂಬಿನೇಷನ್ ತೆಗೆದುಕೊಂಡ್ರೆ ಬೆಟರ್. ಏಕದಿನಕ್ಕೂ ಕೊಹ್ಲಿ ವಿದಾಯ, ಬಿಳಿ ಗಡ್ಡ, ದಣಿದ ಕಣ್ಣುಗಳು, ಏಕದಿನಕ್ಕೂ ವಿರಾಟ್ ವಿದಾಯ. ಅಂದ್ರೆ ಟಿ ಟ್ವೆಂಟಿ ಮತ್ತು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿರುವ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಏಕದಿನ ಮಾದರಿಯಲ್ಲಿ ನಾವು ಮಾತ್ರ ಭಾರತದ ಪರ ಕಣಕ್ಕೆ ಇಳಿಯಲಿದ್ದಾರೆ. ಹೀಗಾಗಿ ಅದರ ಆಟ ಅಂದರೆ ಅವರ ಆಟವನ್ನು ಕಣ್ತುಂಬಿಕೊಳ್ಳಲು ಕೋಟ್ಯಾಂತರ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಆದರೆ ಮುಂದಿನ ಅಕ್ಟೋಬರ್ ವರೆಗೂ ನಾವು ಕೊಹ್ಲಿಯನ್ನ ಮೈದಾನದಲ್ಲಿ ನೋಡಲು ಸಾಧ್ಯವಿಲ್ಲ. ಆದರೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿರುವ ಕೊಹ್ಲಿಯ ಆ ಒಂದು ಫೋಟೋ ಇದೀಗ ಎಲ್ಲೆಡೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಬಟ್ ಇದನ್ನು ನೋಡಿ ಕೆಲವರು ವಿರಾಟ್ ಕೊಹ್ಲಿ ಏಕದಿನ ಮಾದರಿಗೂ ಸದ್ಯದಲ್ಲೇ ವಿದಾಯ ಹೇಳಿದ್ರು ಕೂಡ ಅಚ್ಚರಿ ಪಡಬೇಕಿಲ್ಲ ಎಂಬ ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ದಾರೆ. ಅಭಿಮಾನಿಗಳ ಈ ಅಭಿಪ್ರಾಯಕ್ಕೆ ಕಾರಣ ಏನಂದ್ರೆ, ಮೈದಾನದಲ್ಲಿ ಚಿರ ಯುವಕನಂತೆ ಅಬ್ಬರಿಸಿರುವ ಕೊಹ್ಲಿ ತಮ್ಮ ಫಿಟ್ನೆಸ್ ಮೂಲಕ ತಮ್ಮ ನಿಜವಾದ ವಯಸ್ಸನ್ನು ಕೂಡ ಇಲ್ಲಿ ಮರೆಮಾಚಿದ್ರು. ಹೀಗಾಗಿ ಕೊಹ್ಲಿ ಆಟ ನೋಡಿದ್ರು ಇನ್ನೂ ಮಿನಿಮಮ್ ಇಲ್ಲ ಅಂದ್ರೆ ಹತ್ತು ವರ್ಷ ಕ್ರಿಕೆಟ್ ಆಡ್ತಾರೆ ಅಂತ ಅಭಿಪ್ರಾಯಪಟ್ಟಿದ್ರು. ಅಂದ್ರೆ ಇದಕ್ಕೆ ಕೊಹ್ಲಿ ಕೂಡ ಇಲ್ಲಿ ಮೈದಾನದಲ್ಲಿ ಯಾವುದೇ ತರ ಸುಸ್ತಾಗಿ ಅಥವಾ ಆಟದ ನಡುವೆ ಇಂಜುರಿಗೊಂಡ ಮೈದಾನದಿಂದ ಹೊರ ನಡೆದಿದ್ದನ್ನು ನೋಡಿದ್ದು ತುಂಬಾ ವಿರಳ. ಹೀಗಾಗಿ ಕೊಹ್ಲಿಯನ್ನು ಇನ್ನೂ ಸಾಕಷ್ಟು ಕ್ರಿಕೆಟ್ ಉಳಿದಿದೆ ಎನ್ನುವುದರಲ್ಲಿ ತಪ್ಪಿಲ್ಲ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಕೊಹ್ಲಿಯ ಫೋಟೋ ಒಂದು ವೈರಲ್ ಆಗಿದ್ದು, ಇದರಲ್ಲಿ ಅಭಿಮಾನಿಗಳಿಗೆ ಆಶ್ಚರ್ಯವಾಗಿದೆ. ಇನ್ನು ಪ್ರಸ್ತುತ ಕೊಹ್ಲಿ ತಮ್ಮ ಮಡದಿ ಮಕ್ಕಳೊಂದಿಗೆ ಲಂಡನ್ನಲ್ಲಿ ವಾಸವಾಗಿದ್ದಾರೆ. ಈ ನಡುವೆ ಅವರ ಫೋಟೋ ಬಂದು ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಇದರಲ್ಲಿ ಕೊಹ್ಲಿಯ ಗಡ್ಡ ಹಾಗೂ ಮೀಸೆಯಲ್ಲಿ ಬಿಳಿ ಕೂದಲುಗಳು ಹೇರಳವಾಗಿರುವುದನ್ನು ಕಾಣಬಹುದು. ಹಾಗೆಯೇ ಕೊಹ್ಲಿಯ ಕಣ್ಣುಗಳು ಕೂಡ ಕಾಂತಿ ರಹಿತವಾಗಿರುವುದನ್ನು ನಾವು ಗಮನಿಸಬಹುದು. ಕೊಹ್ಲಿಯ ಈ ಫೋಟೋವನ್ನು ನೋಡಿದವರು ಕೊಹ್ಲಿ ಇಷ್ಟರಲ್ಲೇ ಏಕದಿನ ಮಾದರಿಗೂ ವಿದಾಯ ಹೇಳಬಹುದು ಅಂತ ಇದ್ದಾರೆ. ಅಂದ್ರೆ ಇನ್ನೂ ಕೆಲವರು ಕೊಹ್ಲಿ ನಿಂಗ್ ವಯಸ್ಸಾಯಿತು ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇಲ್ಲಿ ವಾಸ್ತವವಾಗಿ ನಡೆದಿದ್ದೇನಪ್ಪ ಅಂದ್ರೆ, ಜುಲೈ ಹತ್ತರಂದು ಯುವರಾಜ್ ಸಿಂಗ್ ಲಂಡನ್ನಲ್ಲಿ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದರು. ಅದರಲ್ಲಿ ವಿರಾಟ್ ಕೊಹ್ಲಿ ಕೂಡ ಇದ್ರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೊಹ್ಲಿ ಇದೀಗ ಅಭಿಮಾನಿಗಳಿಗೆ ಒಂದು ತಕ್ಕ ಉತ್ತರ ನೀಡಿದ್ದಾರೆ. ನಾನು ಎರಡು ದಿನಗಳ ಹಿಂದೆಯಷ್ಟೇ ನನ್ನ ಗಡ್ಡಕ್ಕೆ ಬಣ್ಣ ಹಚ್ಚಿದ್ದೇನೆ. ಈಗ ಪ್ರತಿ ನಾಲ್ಕು ದಿನಗಳಿಗೊಮ್ಮೆ ನನ್ನ ಗಡ್ಡಕ್ಕೆ ಬಣ್ಣ ಹಚ್ಚುವ ಸಮಯ ಬಂದಿದೆ ಎಂದು ಸ್ವತಃ ಕೊಹ್ಲಿಯೇ ಹೇಳಿದ್ದಾರೆ. ಆದರೆ ಕೊಹ್ಲಿಯ ಈ ಹೇಳಿಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಂಚಲನ ಮೂಡಿಸಿತ್ತು. ಇದೀಗ ಕೊಹ್ಲಿ ಬಿಳಿ ಗಡ್ಡದೊಂದಿಗೆ ಕಾಣಿಸಿಕೊಂಡಿರುವುದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.